ಓ ಮಲ್ಟಿಪಲ್ ಆಕ್ಸಿಡೆಂಟ್. ಓ ಓ ನುಗ್ದ ಪದೇ ಪದೇ ಒಳಗಡೆ ನುಗ್ದ ಮಂಜ ಪದೇ ಒಳಗಡೆ ನುಗ್ಬಿಟ್ಟ.
ಲೆಫ್ಟು ಲೆಫ್ಟೇ. ನೋ ನೋ ನೋಡಿಲ್ಲೋ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಉಡುಪಿಯ ಮ್ಯಾಂಗ್ರೋವ್ kayaking ಅದೇ ಸ್ಪಾಟಿಗೆ we have come again. ಈ ಸರಿ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗಿದೆ, ಬೇರೆ ಬೇರೆ ಥರದ ಸ್ಪಾಟ್ ಎಲ್ಲ ಮಾಡಿದ್ದಾರೆ. ಸೊ ಈ ಸರಿ ನೀರು ಲೆವೆಲ್ ಜಾಸ್ತಿ ಇದೆ. ಸೊ ಮೋರ್ ವಾಟರ್ ಮೋರ್ ಮಜಾ. ಬನ್ನಿ ಹೋಗೋಣ, ಪ್ಯಾಡಲ್ ಮಾಡೋಣ.
ಇಲ್ಲಿ ನೋಡಿ, Paddle ನ ಈ ತರ ಹಿಡ್ಕೊಳ್ಬೇಕು.
Yes sir.
ಬೈಕ್ ಸ್ಕೂಟರ್ ಎಲ್ಲ ಹೇಗೆ ಹಿಡ್ಕೋತೀರಾ ಆ ತರ ಆಯ್ತಾ? ಈ ತರ ಹಿಡ್ಕೊಂಡ್ರೆ ಕೈ ನೋವು ಬರ್ತದೆ ನಿಮ್ಗೆ. ಸ್ಟ್ರೈಟ್ ಹೋಗ್ಬೇಕಂದ್ರೆ ಎರಡೂ ಸೈಡ್ ಈ ತರ ರೋ ಮಾಡ್ಬೇಕು, ಓಕೆನಾ? ರೈಟ್ ಹೋಗ್ಬೇಕಂದ್ರೆ ಲೆಫ್ಟ್ ಸೈಡ್ ರೋ ಮಾಡ್ಬೇಕು, ಓಕೆ? Opposite direction. Left ಹೋಗ್ಬೇಕಂದ್ರೆ ರೈಟ್ ಸೈಡ್, ಓಕೆ? ರಿವರ್ಸ್ ಹೋಗ್ಬೇಕಂದ್ರೆ ಪ್ಯಾಡಲ್ ಫೇಸ್ ನ ಈ ತರ ತಿರುಗಿಸ್ಬೇಕು ನೀರನ್ನ.
ಕಂಟಿನ್ಯೂ ಅಲ್ಲ ಗುರು,
ಹಾ, ಅಲ್ಲ, ರಿವರ್ಸ್ ಹೋಗ್ಬೇಕಂದ್ರೆ ಈ ತರ ತಿರುಗಿಸ್ಬಿಟ್ಟು ನೀರನ್ನ ಮುಂದೆ ಪುಷ್ ಮಾಡ್ಬೇಕು, ಓಕೆನಾ?
ರಿವರ್ಸ್ ಹೋಗ್ಬೇಕಮ್ಮ. ಓ.
Kayaking ನ ಕಾಸ್ಟ್ ನಿಮಗೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಮತ್ತೆ ನೀವು Nandan Vlogs Kannada ರೆಫರೆನ್ಸ್ ಕೊಟ್ಟರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಸೊ ಫಸ್ಟ್ ಬ್ಯಾಚ್ ರೆಡಿಯಾಗಿ ಹೋಗ್ತಾ ಇದ್ದಾರೆ. Chetan and Rishita are going. So ನಮ್ಮ ಬೋಟ್ ರೆಡಿ ಆಗ್ತಿದೆ. ಮೊದಲನೇ ಬಾರಿ ಬಂದಿದ್ರೆ ದಯವಿಟ್ಟು ಇಲ್ಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಕಂಟೆಂಟ್ಗೆ ಸಪೋರ್ಟ್ ಮಾಡಿ. ಹಾಗೆ kayaking ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಹೋದ್ ಸರಿ ಬಂದಿದ್ದು ಇದೇ ಸ್ಪಾಟ್ ಅಲ್ಲಿ ಇದೇ ತರ ನಾನು ವ್ಲಾಗ್ ಮಾಡಿದ್ದೆ. ಬಟ್ ಈ ಸರಿ ಜಾಸ್ತಿ ನೀರಿದೆ, ನೀರು ತುಂಬಾ ಜಾಸ್ತಿ ಇದೆ. ಸೊ ಅದಕ್ಕೆ ಲೈಫ್ ಜಾಕೆಟ್ ಹಾಕೊಂಡ್ಬಿಟ್ಟಿದ್ದೀನಿ ಸೇಫರ್ ಸೈಡ್ಗೆ. ಅಂಡ್ ಈಗ ಚೇತನ್ ಅವರಿದ್ದಾರೆ, ರಿಷಿತ್ ಅವರಿದ್ದಾರೆ, ಓಲ್ಡ್ ಓಲ್ಡ್ ಪಾರ್ಟ್ನರ್ಸ್ ಮುಂಚೆನೂ ಇದ್ರು, ಈಗಲೂ ಇದ್ದಾರೆ ಸೇಮ್ ಇದೇ ಸಿಚುವೇಶನ್ ಅಲ್ಲಿ. ಈಗ ನೀವು ಇಬ್ರು ಜನ ಆ್ಯಡ್ ಅಪ್ ಆಗಿದ್ದಾರೆ. One is Manoj and one another is Kalmanja. And ಈ ಕಡೆ ಈ ಕಡೆ ನಮ್ಮ ಗೈಡ್ ಅವರು ಕೂಡ ಹೊಸಬ್ರು ಚೇಂಜ್ ಆಗಿದ್ದಾರೆ. ಏನ್ ಸರ್ ನಿಮ್ಮ ಹೆಸರು? ಪ್ರತೀಶ್. ಸೊ ಪ್ರತೀಶ್ ಅವ್ರು ಬಂದಿದ್ದಾರೆ ಈ ಸರಿ. And will be exploring the mangrove kayaking into the deep. So ಬನ್ನಿ ಹೋಗೋಣ. ಆ್ಯಂಡ್ ಪೆಡಲ್ ಬರೀ ಲೋಹಿತ್ ಹೊಡಿತಿದ್ದಾನೆ, ಈಗ ನಾನು ಹೊಡಿಬೇಕು, ಇಲ್ಲಾಂದ್ರೆ ನನಗೆ ಹೊಡಿತಾನೆ. ಸೊ ಪೆಡಲ್ ಹೊಡಿಯೋಣ ಈಗ. ಚೇತನ್ ಅವರು ನಮ್ಮ ಜೊತೆ ರೇಸ್ ಆಗ್ತಾವ್ರೆ. ನಮ್ ಒಂದ್ ಜಿಂಜಿನೇ ಇಷ್ಟೊಂದು ಸ್ಪೀಡ್ ಹೋಗ್ತದೆ. ಓ accident! What is this Chetan? What a quash! Left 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 right ಹೊಡೀರಿ. ನೋಡಿ ನಾನು ಒಂದ್ ಕೈಯಲ್ಲೇ ಹೊಡಿತಿದ್ದೀನಿ, ಒಂದ್ ಕೈಯಲ್ಲೇ ಹೊಡಿತಿದ್ದೀನಿ ನಾನು. ನೋಡಿ ಒಂದ್ ಕೈಯಲ್ಲೇ ಹೊಡಿತಾ ಇದ್ದೀನಿ. ಓಯ್ ಲೋಹಿತ, ಲೆಫ್ಟು ರೈಟ್ ಹೊಡಿ.
ಹೊಡಿತೀನಿ ಹೊಡಿತೀನಿ.
ಓ ಲೋಹಿತ ಎಲ್ಲ ಯಾವುದೋ ಕಾಡೊಳಗಡೆ.
ಈಗ ನೋಡಿ ಯೂಟರ್ನ್ ಹೊಡಿತೀನಿ.
ಓ ಲೇ ಹ್ಮ್
Drifting in a boat.
ಏ ಮನೋಜ್ ಗಾಡಿ ಗುದ್ದೋ ಹೇಳ್ತೀನಿ. Engine super fast, Yamaha engine. ಏಯ್ ಅಂದರ್ ಕಿ ಬಾತ್.
ಹ್ಞೂ
ಏ ನೀವು ನಾನು ಸಿಂಗಲ್ಲೇ ಹೊಡೆದಿದ್ದೀನಿ ನೋಡಿ.
ನೋಡು. ಓ ಓ ಓ ಗುದ್ದಿದ್ರು ಗುದ್ದಿದ್ರು. ಓ multiple accident.
ಓಯ್, ನಾನು ಸ್ಟ್ರೈಟ್ ಹೋಗ್ತಿದ್ದೀನಿ.
Oh accident. Oh it is the saviour. Oh oh ನುಗ್ದ ಪದೇ ಪದೇ ಒಳಗಡೆ ನುಗ್ದ ಮಂಜ ಮಂಜ ಪದೇ ಒಳಗಡೆ ನುಗ್ಬಿಟ್ಟ.
ಲೆಫ್ಟ್.
ಪದೇ ಒಳಗಡೆ ಮಂಜ ಪದೇ ಒಳಗಡೆ ನುಗ್ಗ ಮಾಡ್ಬಿಟ್ಟ ಇವತ್ತು ಅದನ್ನ.
ಬ್ರೋ ಪೆಡಲ್ ಆಪೋಸಿಟ್ ಶಿಫ್ಟ್ ಮಾಡಿ ಡ್ರಿಫ್ಟ್ ಮಾಡಿ ಅಷ್ಟೇ.
ಸೊ ನೋಡಿ ಸ್ನೇಹಿತರೆ, ನಿಮಗೆ ಇದ್ರ ಬಗ್ಗೆ ಈ ವಿಚಾರದ ಬಗ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮಂಜ ಅದು ಹೆಂಗ್ ನುಗ್ದ ಅಂತ ಪೊದೆ ಒಳಗಡೆ. ನಾವು dip inside the mangrove dip. I I I
ಈಗ ಡ್ರಿಫ್ಟ್ ಮಾಡ್ತೀನಿ, ಏ ಡ್ರಿಫ್ಟ್ ಮಾಡ್ತೀನಿ, ಇರೋ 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 ಇರೋ.
ಓ ನುಗ್ಗಿಸ್ದ ಇವನು ಪೊದೆ ಒಳಗಡೆ. I straight ಒಳಗೆ. ಸೊ ಈ ರಿವರ್ಸ್ ಅಲ್ಲಿ ನುಗ್ಗಿಸ್ಬೇಡಪ್ಪ. ಏ ರಿವರ್ಸ್ ಹಾಕ್ಬೇಡ, ಫ್ರಂಟ್ ಫಸ್ಟ್ ಗೇರ್ ಹಾಕು. ಏನ್ ಸರ್ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇಲ್ಲೂ ಟ್ರಾಫಿಕ್ ಜಾಮ್ ಆಗುತ್ತೆ. ಓ ನುಗ್ಗಿಸ್ದ ಪೊದೆ ಚೇತನ್ ನುಗ್ಗಿಸ್ದ ಪೊದೆ ಒಳಗಡೆ. ನುಗ್ಗಿಸ್ರ ನುಗ್ಗಿಸ್ರ.
रुको जरा, सबर करो।
ಅಯ್ಯೋ ಅಯ್ಯೋ ಅಯ್ಯೋ
ಏ ಇಲ್ಲ, ನೀನ್ ನೀನ್ ಬಗ್ಬೇಡ.
ಹಿಂಗ ಆಕ್ಸಿಡೆಂಟ್ ಪೊದೆ ಒಳಗಡೆ ನುಗ್ಗಿಸ್ ಪೊದೆ ಒಳಗಡೆ ನುಗ್ಗಿಸ್ರು. Lohith, how is your experience paddling? ಅಯ್ಯೋ ಅಯ್ಯೋ ನುಗ್ಗಿಸ್ದ ಪೊದೆ ಒಳಗಡೆ. Lohith, how is your experience paddling?
Yes, it is awesome. Like ಆಗಿದೆ, ತುಂಬಾ ಮಜಾ ಬರ್ತಿದೆ, ಮಜಾ ಮಾಡ್ರಿ ಎಲ್ಲ.
Being the engine heavy workout ಆಗ್ತಾ ಇದೆ, ಶೋಲ್ಡರ್ಸ್ ವರ್ಕೌಟ್ ಆಗ್ತಿದೆ.
ಹಾ, ಒಳ್ಳೆ ವರ್ಕೌಟ್ ಆಗುತ್ತೆ.
ಇಲ್ಲಿಯ kayaking ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ, ಸೊ ತುಂಬ ಎಂಟರ್ಟೈನಿಂಗ್ ಆಗಿದೆ. ನೀವು kayaking ಮಾಡೋಕ್ಕೆ ಬರೋದು ಐಡಿಯಲ್ ಟೈಮ್ ಯಾವಾಗ ಅಂದರೆ ಬೆಳಗಿನ ಜಾವ ಅಥವಾ ಸನ್ಸೆಟ್ ಟೈಮಲ್ಲಿ. ಸೊ ನಾವು ಸನ್ಸೆಟ್ ಟೈಮಲ್ಲಿ ಹೋಗಿದ್ದು, ಸಖತ್ತಾಗಿದೆ, ಸೀನಿಕ್ ಆಗಿದೆ. ಇಲ್ಲಿ kayaking ಮಾತ್ರ ಅಲ್ಲ, ನಿಮಗೆ kayaking ಮಾಡೋಕ್ಕೆ ಬರದೇ ಇದ್ದರೆ Boating ಕೂಡ ತಗೋಬೋದು. ನೀವೇನಾದ್ರು ಉಡುಪಿಗೆ ಬಂದರೆ ತಪ್ಪದೆ ಮ್ಯಾಂಗ್ರೋವ್ ಕಯಾಕಿಂಗ್ನ ವಿಸಿಟ್ ಮಾಡಿ, ನೀವು kayaking ಮಾಡಿ ಈ ಎಕ್ಸ್ಪೀರಿಯನ್ಸ್ನ ನೀವು ತಗೊಳ್ಳಿ. ಫೋನ್ ನಂಬರ್ ಹಾಗೂ Location ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ.
ಹ್ಞೂ ಯೂಟರ್ನ್ ಹೊಡಿತಿದೀವಿ. ಆರಾಮಾಗಿ ಮಂಜ, ರೈಟ್ ತಗೋ, ರೈಟ್ ತಗೋ ಮಂಜ, ರೈಟು.
ನಾನು ಓಡಿಸ್ತೀನಿ, ಫಸ್ಟ್ ಟರ್ನ್ ಮಾಡ್ಕೊಡ್ತೀನಿ ಇರಲ್ಲಿ. ಮಾಂಸ ಇಲ್ಲ ಬಿಡದು. ನೋಡ್ ನಾನು ಹೆಂಗ್ ಟರ್ನ್ ಮಾಡ್ತೀನಿ ನೋಡು ಅಷ್ಟೇ. ಗೈಡ್ಗೆ ಗೊತ್ತಲ್ಲೋ.
Oh my god, oh my god, oh my god.
Left left. ಅದೇ ಗೊತ್ತು. ಲೋ ಲೋ, ನೋಡಿಲ್ಲೋ. ಓ.
ಸ್ವಲ್ಪ ಹಿಂದೆ ಮಾಡಿ, ಉಲ್ಟಾ ಮಾಡಿ.
ಹೌದಾ? ಹಿಂದೆ ಹೋಗಿ ಊಟ ಮಾಡೋದಾ?
ಏ ಡಾನ್ ಡಾನ್
ಏಯ್ ಡಾನ್, ಆಮೇಲೆ ಹುಡುಗರು ಕರ್ಕೊಂಡ್ ಬರ್ತಾರೆ.
ಏ ಅವ್ನ್ ನೀರ್ ತುಂಬಿಸ್ಕೊಂಡ್ಲೆ ಬೋಟ್ಗೆ. ನಿಮ್ ಬೋಟ್ ತಗೊಂಡೋಗಿ ನಾನು ನೆಕ್ಸ್ಟ್ ನೋಡ್ರಿ. ನಿಮ್ ಬೋಟ್ ಪ್ರಾಬ್ಲಮ್ ಇರ್ಬೇಕು, ನಮ್ಗೆ ಕೊಟ್ಬಿಡಿ. ಇಲ್ಲ ಇಲ್ಲ, ಪರವಾಗಿಲ್ಲ.
ಡ್ರೈವರ್ ಪ್ರಾಬ್ಲಮ್ ಅಪ್ಪ.
ಬಿಡು. ಮಗ ಬಿಗ್ ಬಾಸ್ ಸ್ಪರ್ಧೆ.
ಹಳ್ಳ ಇದೆಯಾ ಆ ಕಡೆ ಬೇಡ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಮಗೆ ಮತ್ತಷ್ಟು ಸಪೋರ್ಟ್ ಬೇಕು ನಿಮ್ಮೆಲ್ಲರ ಕಡೆಯಿಂದ. ಸೊ ಆದಷ್ಟು ಶೇರ್ ಮಾಡಿ. ಮತ್ತೊಂದು ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.